ವೀಕ್ಷಕರೇ, ಈ ವಿಡಿಯೋವನ್ನ ನೋಡಿ ಸುಮ್ಮನಾಗಬೇಡಿ. ಕಲಾಜೀವಿ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಪ್ರೋತ್ಸಾಹಿಸಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಸ್ವಲ್ಪ ಒಡನಾಟ ಆಯಿತು. ಆಗಿನ ಕಾಲದಲ್ಲಿ ನಾನು ಹೋಗುವಾಗ ಜಲವಳ್ಳಿ ವೆಂಕಟೇಶರಾಯರು ಎರಡನೇ ವೇಷ ಮಾಡ್ತಾ ಇದ್ರು. ಬಡಗುತಿಟ್ಟಿನ ಯಕ್ಷರಂಗದ ರಾಜ ಬಳ್ಕೂರು ಕೃಷ್ಣಯಾಜಿಯವರು ಪ್ರಧಾನ ಪಾತ್ರದಲ್ಲಿ, ಕೊಂಡದಕುಳಿಯವರು ಪ್ರಧಾನ ಪಾತ್ರದಲ್ಲಿ, ಆಮೇಲೆ ಸಿದ್ದಗಟ್ಟೆ ಚೆನ್ನಪ್ಪ ಶೆಟ್ರು, ವಾಸುದೇವ ಸ್ವಾಮಗುರು, ವಿಶ್ವನಾಥ್ ಶೆಟ್ರು, ಹಳ್ಳಾಡಿ ಜಯರಾಮ್ ಶೆಟ್ರು,
ಯಕ್ಷಲೋಕದ ದಿಗ್ಗಜರು.
ದಿಗ್ಗಜರ ಅದೊಂದು ಹೆಸರು ಹೇಳ್ತಾ ಹೋದ್ರೆ ದೊಡ್ಡ ಪಟ್ಟಿಯೇ ಇದೆ. ಹಾಗೆ ನಾನಲ್ಲಿ ಸೇರಿಕೊಂಡೆ. ಕಿಶನ್ ಹೆಗಡೆ ಅವರ ಯಜಮಾನಿಕೆಯಲ್ಲಿ ಸೌಕೂರ್ ಮೇಳದಲ್ಲಿ ಇದ್ದವ, ಮತ್ತೆ ಪುನಃ ಸಾಲಿಗ್ರಾಮ ಮೇಳದಲ್ಲಿ. ಆವಾಗ ಯಜಮಾನರಿಗೆ ನನ್ನಲ್ಲಿ ಸ್ವಲ್ಪ ಏನೋ ಒಂದು ಸಾಲಿಗ್ರಾಮ ಮೇಳಕ್ಕೆ ಬಂದು ನಾಲ್ಕಾರು ವೇಷಗಳನ್ನ ಮಾಡ್ತಾ ಇದ್ದಾನೆ ಎನ್ನುವ ಪ್ರೀತಿಯು ಹುಟ್ಟಿತು. ಹಾಗೆ ಈಗಿನ ಪ್ರಸಿದ್ಧ ಕಲಾವಿದರಾದ ಕೊಂಡದ ಕುಳಿಯವರಿಗೂ ಏನೋ ನನ್ನ ಬಗ್ಗೆ ಒಂದು, ನನ್ನಲ್ಲಿ ಏನ್ ಖಂಡಿತೋ ಗೊತ್ತಿಲ್ಲ ಅವರಿಗೆ, ಅಂತೂ ಏನೋ ನನ್ನ ಪ್ರತಿಭೆಯನ್ನು ಗುರುತಿಸಿದವರು ಸಣ್ಣ ಸಣ್ಣ ಅವಕಾಶವನ್ನು ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದರು ಮೇಳದ ಹಂತದಲ್ಲಿ.
ಹ್ಮ್.
ಅಲ್ಲಿ ನಾನು ಅದನ್ನ ಅವರ ಹತ್ರ ಕೇಳಿಕೊಂಡು ಸಮರ್ಥವಾಗಿ ಯಾಜಿ ಅವರ ಹತ್ರವೋ, ಕೊಂಡದ ಕುಳಿಯವರ ಹತ್ರವೋ, ವಾಸುದೇವ ಸ್ವಾಮಿಗಳ ಹತ್ರವೋ, ಚೆನ್ನಪ್ಪ ಶೆಟ್ಟರ ಹತ್ರವೋ, ವಿಶ್ವನಾಥ್ ಶೆಟ್ಟರ ಹತ್ರವೋ, ಈಗ ನನ್ನ ಭಾಷೆಯ ಬಗ್ಗೆ ಬಹುವಾಗಿ ತಿದ್ದಿದವರು ಚೆನ್ನಪ್ಪ ಶೆಟ್ಟರು ಸಿದ್ದಕಟ್ಟೆಯವರು. ಅವರಂದ್ರೆ ಬಿಡಾರದಲ್ಲೇ ಇರ್ತಿದ್ರು. ಹಾಗಂತ ಚೌಕಿಯಲ್ಲಿ ಕೊಂಡದ ಕುಳಿಯವರು ಎಷ್ಟೇ ಬ್ಯುಸಿ ಇರ್ಲಿ ಅಥವಾ ಅವರು ನಿದ್ರೆ ಮಾಡಿಯೇ ಬೇಕಾದ್ರೆ ಇರ್ಲಿ, ಹೋಗಿ ಕೊಂಡದ ಕುಳಿಯವರೇ ನನಗೆ ವೇಷ ಹೇಳಿಕೊಡಿ ಅಂದ್ರೆ ಆ ಕೂಡಲೇ ಎದ್ದು ಕಲಾವಿದನಿಗೆ ಒಂದು ಸಲ ಅಲ್ಲ ಹತ್ತು ಸಲ ಕೇಳಿ ಅದೇ ಸಮಯ ಇದು ಆ ಪೇಷನ್ಸ್ ಹೇಳ್ತಾರಲ್ಲ, ತಾಳ್ಮೆಯಿಂದ ಹೇಳಿಕೊಡ್ತಾ ಇದ್ರು.
ತಾಳ್ಮೆಯಿಂದ
ಅವ್ರು ಹೇಳಿದ್ದನ್ನೆಲ್ಲ ಹಾಗೆ ಮಾಡ್ತಾ ಇದ್ದೆ. ಅವರ ಪೂರ್ಣಚಂದ್ರ ಕಲಾ ಬಳಗದಲ್ಲಿಯೂ ನನಗೆ ಅವಕಾಶ ಕೊಟ್ಟರು. ಆ ಬೆಂಗಳೂರಿನಲ್ಲಿ ಪೂರ್ಣಚಂದ್ರ ಕಲಾ ಯಕ್ಷ ಬಳಗದ ಒಂದು ಪಟ್ಟಾಭಿಷೇಕ ಪ್ರಸಂಗ ನಮ್ಮ ಈಗಿನ ರಾಘವೇಶ್ವರ ಸ್ವಾಮಿಗಳ ಗಿರಿನಗರದಲ್ಲಿ ಮಠ ಉಂಟು, ಅಲ್ಲಿ ಒಂದು ಪಟ್ಟಾಭಿಷೇಕ ಪ್ರಸಂಗ ಆಗಿತ್ತು. ಆ ಪ್ರಸಂಗದಲ್ಲಿ ಗುರುಗಳು ನನ್ನ ಲಕ್ಷ್ಮಣನನ್ನ ನೋಡಿ ಬೆನ್ನು ತಟ್ಟಿದ ಆ ಕ್ಷಣ ನನಗೆ ಯಕ್ಷಗಾನದಲ್ಲಿ ಒಂದು ಮರೆಯಲಾಗದ ಒಂದು ಕ್ಷಣ.
ಸಾರ್ಥಕತೆ ಕಂಡು.
ಅದಕ್ಕೆ ಕಾರಣೀಕರ್ತರು ಯಾರು ಕೇಳಿದ್ರೆ ಕೊಂಡದ ಕುಳಿಯವರು. ಅಂದ್ರೆ ನಾನು ಹತ್ತು ಸಲ ಕೇಳಿದ್ರು ಹೇಳಿಕೊಡ್ತಾ ಇದ್ರು ಅವರು.
ಹ್ಮ್ ಹ್ಮ್
ಹಾಗಾಗಿ ಸಾಲಿಗ್ರಾಮ ಮೇಳದಲ್ಲಿ ನನಗೆ ಅವಕಾಶಗಳು ಸಿಗ್ತಾ ಹೋಯ್ತು.
ಹ್ಮ್.
ಈ ನನಗೆ ಈಗಲೂ ನಾನು ಯಾಜಿಯವರೇ ಇದ್ರೆ ಸಲೀಸಾಗಿ ಪಾತ್ರ ಮಾಡಬಲ್ಲೆ, ಉಳಿದ ಯಾವ ಕಲಾವಿದರು ಎದುರು ಸಲೀಸಾಗಿ ತೆಂಕು ಬಡಗಿನಲ್ಲಿ ಯಾರು ಬಂದ್ರು ಒಂದು ಪಾತ್ರ ಮಾಡಬಲ್ಲೆ ಒಂದು ಸಾಮಾನ್ಯಕ್ಕೆ. ಆದ್ರೆ ಕೊಂಡದ ಗುಳಿಯವರೊಬ್ಬರು ಇವತ್ತಿನ ಆಟಕ್ಕೆ ಇದ್ರೆ ಇದ್ರೆ ಅದು ನನಗೆ ಇವತ್ತಿಗೂ ಭಯವೇ. ಅದೊಂದು ಸಣ್ಣ ಇದರಲ್ಲಿ ಹುಟ್ಟಿದ ಭಯ.
ಯಾಕೆ ಅಂತದೊಂದು ಭಯ?
ಒಂದು ರಂಗದ ಶಿಸ್ತು ಅವರದ್ದು.
ಹಾ.
ಅವರಿಗೆ ಹೀಗೆ ಅಂದ್ರೆ ಹೀಗಲೇ ಆಗಬೇಕು ಪ್ರಸಂಗ, ಹೀಗೆ ಬರ್ಬೇಕಂದ್ರೆ.
ಪ್ರತಿಯಾದಂತ ಪಾತ್ರ ಹೀಗೆ ಬರ್ಬೇಕೆ.
ಉದಾಹರಣೆಗೆ ನೋಡಿ, ಈಗೆಲ್ಲ ಚಪ್ಪಾಳೆ ಗಿಟ್ಟಿಸುವುದಕ್ಕಾಗಿ ಒಂದಿಷ್ಟು ಜನ ಕುಣಿಯುವವರಿದ್ದಾರೆ, ಕುಣಿದ ಮೇಲೆ ಚಪ್ಪಾಳೆ ಬೀಳುವವರು ಒಂದಿಷ್ಟು ಜನ ಇದ್ದಾರೆ. ಹಾಗಾದ್ರೆ ಕುಣಿತದಿಂದಲೇ ಚಪ್ಪಾಳೆ ಬೀಳುವುದೋ? ಖಂಡಿತ ಅಲ್ಲವೇ ಅಲ್ಲ ಹೇಳುವುದಕ್ಕೆ ಕೊಂಡದಕುಳಿಯವರೇ ಸಹ. ಅವರನ್ನು ನಾನು ಈ ಎಷ್ಟು ಮಟ್ಟಿಗೆ ಹೊಗಳ್ತೇನೆ ಯಾಕೆ ಕೇಳಿದ್ರೆ, ನಾನು ಬಾಲ್ಯದ ದಿನಗಳಲ್ಲಿ ಈಗ ನನ್ನ ಹೆಚ್ಚಿನ ವೇಷದಲ್ಲಿ ಅವರ ಪಾತ್ರದ ಕೆಲವಷ್ಟನ್ನು ನಾನು ತೆಗೆದುಕೊಂಡದ್ದರಿಂದಲೇ ನಾನೀಗ ಯಕ್ಷಗಾನದ ಅನ್ನ ತಿಂತ ಇದ್ದೇನೆ. ಆ ಪಾತ್ರಗಳು ಕೃಷ್ಣಾರ್ಜುನ ಆಗ್ಬಹುದು, ಬ್ರಹ್ಮ ಈಶ್ವರ ಆಗಿರ್ಬಹುದು, ಆ ತುಂಬಾ ಅಂತ ಪಾತ್ರಗಳು ಅವರದ್ದು ಆಗಿನ ಕಾಂಬಿನೇಷನ್ ಅದು. ಹಾಗಾಗಿ ಕೊಂಡದಕುಳಿಯವರ ಪಾತ್ರವನ್ನು ನಾನು ತುಂಬಾ ಮೆತ್ತೆ, ನನಗೆ ತುಂಬಾ ಅವಕಾಶ ಕೊಟ್ರು. ಹ.